ಆ ನಮಗ ಭಗವಂತ ಬಿಳೇನಿ ಸಿದ್ಧ, ಅಮೋಘ ಸಿದ್ಧ, ಮಲಕಾರ ಸಿದ್ಧ, ಗುರುನಾಥ್ ಸೋಮಲಿಂಗ ಬುದ್ಧಿ ಕೊಟ್ಟಾಟ ಮಟ್ಟಿಗೆ ಹೇಳಕ್ಕ ಬಹಳ ಇಷ್ಟಪಟ್ಟಿವಿ. ಅದಕ್ಕೆ ಯಾವ ಇವತ್ತಿನ ದಿವಸ ಯಾವ ನನ್ನ ನಾಡಗೌಡ ಅಮೋಘ ಸಿದ್ಧ ನಾಡಿಗೆ ಜಾಲ ಹಾಕಿ ನಾಡ ಭಕ್ತರನ್ನು ಗಳಿಸಿ ನಾಡಿಗೆ ಪ್ರಖ್ಯಾತಿ ಪಡೆದಂಥ ನನ್ನ ಅಮೋಘ ಸಿದ್ಧ ಮುತ್ಯನ ಪವಾಡದ ಲೆಕ್ಕ ಹೆಂಗದಂತ ಕೇಳಿದ್ರ, ಪ್ರಥಮದಲ್ಲಿ ಕೈಲಾಸ ಬಿಟ್ಟು ಭೂಲೋಕದಲ್ಲಿ ಬಂದು ಮಾಯಾದ ಗುಡ್ಡದ ಮೇಲೆ ಹಗ್ಗ ಕೋಲ ನಿಲ್ಲದ ಕಂಬಳ ಡೇರೆ ಹೊಡೆದು ನಾಡಿಗೆ ಜಾಲ ಹಾಕಿ ನಾಡಗೌಡ ಅನಿಸಿಕೊಂಡು ಬೇಡಿದವರಿಗೆ ಬೇಕಾದ ಕೊಟ್ಟು ಮೂರು ಮಂದಿ ಪುಣ್ಯದ ಮಕ್ಕಳು ಪಡ್ಕೊಂಡ ನಾಲ್ಕು ಮಂದಿ ವರವಿನ ಮಕ್ಕಳನ್ನ ಹಡೆದು ಯಾವ ಇದೇ ನನ್ನ ನಾಡಗೌಡ ಅಮೋಘ ಸಿದ್ಧನ ವ್ಯತ್ಯಾಸ ಹೆಂಗದಂತ ಕೇಳಿದ್ರ, ಪ್ರಥಮದಲ್ಲಿ ಮೂರು ಮಂದಿ ಪುಣ್ಯದ ಮಕ್ಕಳು, ಮೂರು ಮಂದಿ ಪುಣ್ಯದ ಮಕ್ಕಳ ಮೇಲೆ ನಾಲ್ಕು ಮಂದಿ ವರವಿನ ಮಕ್ಕಳು ಹುಟ್ಟಿ ಬಂದು ಆ ಮಾಯಾದ ಮಗ ಮಾಧುಲಿಂಗ ಅರಿಕೇರಿ ಎಂಬ ಪಟ್ಟಣದಲ್ಲಿ ಗರಡಿನ ಮನೆಯನ್ನು ಕಟ್ಟಿಸಿ ರಥದ ಮನೆಯಲ್ಲಿ ಅರಿಕೇರಿ ಎಂಬ ಪಟ್ಟಣದೊಳಗ ನಾಲ್ಕು ಮಂದಿ ಸತ್ಯ ಧರ್ಮರಿಗೆ ವಿದ್ಯಾಬುದ್ಧಿಗಳನ್ನು ಕಲಿಸ್ತಿದ್ದ. ಗರಡಿನ ಮನೆಯೊಳಗೆ ವಿದ್ಯಾಬುದ್ಧಿಗಳನ್ನು ಪಾರಂಗತನ ಮಾಡಿ ನಾಲ್ಕು ಮಂದಿ ಸತ್ಯ ಧರ್ಮರಿಗೆ ವಿದ್ಯಾಬುದ್ಧಿ ಕೊಟ್ಟ. ನಾಲ್ಕು ಮಂದಿ ಸತ್ಯ ಧರ್ಮರು ಹುಟ್ಟಿದ ಬಳಕ ಪ್ರಾಯಕ್ಕೆ ಬಂದರು. ಮುಂದ ನಾಲ್ಕು ಮಂದಿ ಸತ್ಯ ಧರ್ಮರು ತಂದಿ ಬಳಿಗೆ ಹೋಗಿ, ಯಪ್ಪ ನಮಗ ನಾಡ ದೇಶ ನೋಡ್ತೇವೆ, ನಗರ ನೋಡ್ತೇವೆ ಅಂದ ಕಾಲಕ್ಕೆ ನನ್ನಪ್ಪ ಅಮೋಘಸಿದ್ಧ ನಾಲ್ಕು ಮಂದಿ ಸತ್ಯ ಧರ್ಮರಿಗೆ ಆಶೀರ್ವಾದ ಮಾಡ್ದ. ನಾಡ ದೇಶ ನೋಡ್ಲಕ್ಕ ಹಿಂಗ ಸಾಧನ ಇಲ್ಲಪ್ಪ. ಅನಾದಿ ಕಾಲದೊಳಗ ಹರಣದ ಕೆರೆ ಒಳಗ ಐಕದ ರಥ ಒಂದು ಐಕಾಗ್ಯದ. ಆ ಐಕದ ರಥ ನಿಮ್ಮ ಗುರುಬಲದಿಂದ, ನಿಮ್ಮ ತಾಯಿ ತಂದೆ ಆಶೀರ್ವಾದದಿಂದ ರಥಗಳನ್ನು ಕೈವಾಸ ಮಾಡ್ಕೊಂಡು ಬಂದ್ರೆ ಅಂದ್ರೆ ನಿಮಗೆ ನಾಡ ದೇಶ ಸಾಧನ ಆಗ್ತದ ಅಂದ ಕಾಲಕ್ಕ ಔದು ಸಿದ್ಧ, ಬೆಳೇನಿ ಸಿದ್ಧ, ಸೋಮಣ್ಣ ಮುತ್ಯ, ಕಣ್ಣು ಮುತ್ಯ ತಂದಿಗೆ ಶರಣ ಮಾಡಿ ತಂದಿ ಗುರುವಿನ ಆಶೀರ್ವಾದ ಪಡ್ಕೊಂಡು ಹರಣದ ಕೆರೆಯನ್ನು ಹೋಗಿ ತಮ್ಮ ಗುರುವಿಂದು ತಂದಿ ಧ್ಯಾನ ಮಾಡಿ ತಮ್ಮ ಭಕ್ತಿ ಬಲದಿಂದ ಐಕ್ಕದ ರಥವನ್ನು ಎಬ್ಬಿಸಿಕೊಂಡು ಗುರುವಿನ ಆಶೀರ್ವಾದ ಪಡ್ಕೊಂಡು ಬಂದು ಮುಮ್ಮ್ಯಾಟು ಗುಡ್ಡಕ್ಕೆ ತಂದಿ ಬಳಿ ನಿಂತ ಕಾಲಕ್ಕೆ ಅವಾಗ ನನ್ನ ಅಪ್ಪ ಅಮೋಘಸಿದ್ಧ ನಾಲ್ಕು ಮಂದಿ ಧರ್ಮರಿಗೆ ಹೇಳ್ದ, ಎಲ್ಲ ನಾಡಿಗೆ ಹೋಗ್ರಿ, ಅಲ್ಲದ ನಾಡಿಗೆ ಬ್ಯಾಡ ಅಂದ ಕಾಲಕ್ಕ ಆ ಅಪ್ಪನ ಮಾತಿಗೆಯನ್ನು ಮನ್ನಿಸಿ ಅಲ್ಲದ ನಾಡ ಬಿಟ್ಟು ಮೂರು ದಿಕ್ಕು ತಿರುಗಿ ಬಂದರು. ಅವರಿಗೆ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ. ಔದು ಸಿದ್ಧನ ಅವತಾರ ಮೊದಲೇ ಸ್ವಲ್ಪ ಕಡಕಿತ್ತು. ಅಂಥ ಸಂದರ್ಭದೊಳಗೆ ನಮ್ಮ ಅಪ್ಪ ಇವು ಮೂರು ದಿಕ್ಕು ತಿರುಗಿ ಬಂದೆವು, ಇದೆಲ್ಲ ಶೋಧ ಮಾಡಿದೆವು, ಆನಂದದ ಬ್ಯಾಡ ಅಂದನಂದ್ರ ಅಲ್ಲಿ ಏನದ ನೋಡ್ಬೇಕು ಅನ್ನಂಥ ಆತುರ ಔದು ಸಿದ್ಧನಲ್ಲಿ ಬಂದು ಅಪ್ಪ ಬ್ಯಾಡ ಅಂದ ದಿಕ್ಕಿಗೆ ಔದು ಸಿದ್ಧ ಹೋಗಿ ಆ ಶೇಖ್ ಸೈದರ ಜೊತೆ ಕೆಲವೊಂದು ವಾದ ವಿವಾದಗಳನ್ನು ಮಾಡಿ ಜಿದ್ದಿನ ಆಟವನ್ನು ಆಡಿ ತನ್ನ ಸಿದ್ಧಟಿಗೆ ಬಲದಿಂದ ಸಿದ್ಧಟಿಗೆಯಲ್ಲಿ ನಾಡ ನಗರ ನೋಡು ಹೋದ ಸಮಯದಲ್ಲಿ ಸೈದ್ಯಾರ ಜೊತೆಯನ್ನು ಸಾಕಷ್ಟು ಯುದ್ಧ ಬಲಾತ್ಕಾರವನ್ನು ಮಾಡಿ ಸೈದ್ಯಾರ ಜೊತೆ ಜೂಜನ ಆಡಿ ಸೈದ್ಯಾರನ್ನ ಸೋಲಿಸಿ ಸೋಲ ಗೆಲುವು ಮಾಡಿಸಿ ಆ ಔದು ಸಿದ್ಧ ಬಿಳಿನ ಸಿದ್ಧ ತಂದ ತನ್ನ ಮುಮ್ಮ್ಯಾಟ ಗುಡ್ಡಕ್ಕೆ ಬಂದು ತಂದಿಗೆ ನಮಸ್ಕಾರ ಮಾಡದ ಕಾಲಕ್ಕೆ ಮುಂದ ನಾಲ್ಕು ಮಂದಿ ಸತ್ಯ ಧರ್ಮರು, ನಾಲ್ಕು ಮಂದಿ ಸತ್ಯ ಧರ್ಮರು ಏನು ಸಂಕಲ್ಪ ಮಾಡಿದ್ರು ಅಂತ ಕೇಳಿದ್ರೆ, ಮುಂದೆ ಮಾಧುಲಿಂಗನ ಜೊತೆ ಸ್ವಲ್ಪ ವಾದ ವಿವಾದಗಳನ್ನು ಮಾಡಿ ಮಾಧುಲಿಂಗ ತಂದೆ ಆಶೀರ್ವಾದ ಪಡ್ಕೊಂಡು ಗಂಗಿನಾಡ ಸೇರದ. ಗಂಗಿನಾಡ ಸೇರಿದ ಸಮಯದೊಳಗೆ ಔದು ಸಿದ್ಧ ಬಿಳಿನ ಸಿದ್ಧ ತಮ್ಮ ಹಿಂಬಾಲಿಯನ್ನು ಹೋಗಿ ಆ ಭೀಮಾ ನದಿ ದಂಡಿ ಮೇಲೆ ಔದು ಸಿದ್ಧ ಬಿಳಿನ ಸಿದ್ಧ ಮಾಧುಲಿಂಗಗೆ ಸ್ವಲ್ಪ ಒಂದೊಂದು ಸಂಘರ್ಷಣೆಗಳನ್ನು ಆದವು. ಹೆಂಗಾದವು ಅಂತ ಕೇಳಿದ್ರೆ, ಹೊಳಿ ಅಚ್ಚಿಕ ಮಾಧುಲಿಂಗ ನಿಂತು ಇವ್ರಿಗೆ ಶ್ರಾಪ ಕೊಟ್ಟ, ಈ ಹೊಳಿ ಇಚ್ಚಿ ಕಡೆ ನಿಂತು ಇವರು ಔದು ಸಿದ್ಧ ಬಿಳಿನ ಸಿದ್ಧ ಅವನಿಗೆ ಶ್ರಾಪ ಕೊಟ್ಟರು. ಶ್ರಾಪ ಕೊಟ್ಟ ಸಂದರ್ಭದಲ್ಲಿ ಆ ಒಳ್ಳೇದಾಯ್ತಂತ ಹೇಳಿ ಅವು ಆ ಕಡೆ ಹೋದ, ಇವ್ರು ಈ ಕಡೆ ಬಂದರು. ನಾಲ್ಕು ಮಂದಿ ಸತ್ಯ ಧರ್ಮರು ಬಂದು ತಂದಿಗೆ ಕೇಳಿದ್ರು, ಔದು ಸಿದ್ಧ ಬಿಳಿನ ಸಿದ್ಧ, ಯಪ್ಪ ಮಾಧುಲಿಂಗ ಒಂದು ವಾಕ್ಯ ಅಂದಾನ, ಹೊನ್ನ ಬೆವ್ರಿಗೆನಂಥದಲ್ಲಿ ನಿಮ್ಮದು ಸಿದ್ಧಟಿಗೆ ಆಗಲಿ, ಹೊನ್ನ ಬೆವ್ರಿಗೆ ಅನಂತದ ವಾಕ್ಯ ಮಾದಾಣ ನುಡ್ದಾನಂದ ಬಳಕ ಹೊನ್ನ ಬೆವ್ರಿಗೆಯಲ್ಲಿ ಅದ ತೋರಿಸಿದ್ರೆ ನಾವು ಊಟ ಮಾಡ್ತೇವೆ, ಇಲ್ಲ ಇಲ್ಲತ್ತ ಔದು ಸಿದ್ಧ ಬಿಳಿನ ಸಿದ್ಧ ಅಪ್ಪನ ಜೊತೆ ಹಠ ಹಿಡಿದ್ರು. ಅಂದ ಕಾಲಕ್ಕೆ ತ್ರಕಜ್ಞಾನಿ ಅಮೋಘ ಸಿದ್ಧ ಮಕ್ಕಳಿಗೆ ಉಭಯ ಹಸ್ತಿ ಹಿಟ್ಟು ಹೇಳ್ದ, ಮೇಲನಾಡ ಅಲ್ಲ ಗಂಗಿನಾಡಕ್ಕೆ ಹೋಗ್ರಪ್ಪ, ನಿಮ್ಮ 700 ಕಿಲ್ಲಾರ್ ಹೊಡ್ಕೊಂಡು ನಿಮ್ಮ ಸರ್ವ ಸಾಹಿತ್ಯ ತಗೊಂಡು 700 ಕಿಲ್ಲಾರ್ ಹೊಡ್ಕೊಂಡು ಹೋಗ್ರಿ. ಎಲ್ಲಿ ಮದನಾರಂಬು ಗೂಳಿ ಕಾಲ ಕೆದರಿ ಢರಿ ಹೊಡಿತದ, ಗೂಳಿ ಬಾಯಿಲಿ ನರಿ ಬೀಳ್ತದ, ಬುರುಗು ಬೀಳ್ತದ, ಅಲ್ಲಿ ನರಗಲ್ಲು ಮೂಡ್ತದ, ಅದೇ ನಿಮ್ಮ ಸ್ಥಾನತ್ತ ತಿಳಿರಿ ಅಂದ ಕಾಲಕ್ಕೆ ತಂದಿ ಮಾತಿನ ಮ್ಯಾಗೆ ವಿಶ್ವಾಸನ ಇಟ್ಕೊಂಡು ನಾಲ್ಕು ಮಂದಿ ಸತ್ಯ ಧರ್ಮರು ತಮ್ಮ ಸರ್ವ ಸಾಹಿತ್ಯನ ತಗೊಂಡು ಮುಮ್ಮ್ಯಾಟು ಗುಡ್ಡು ಬಿಟ್ಟು ಇದೇ ನಮ್ಮ ಮೈಲಾರಹಟ್ಟಿ, ಪ್ರಥಮದಲ್ಲಿ ಮೈಲಾರಹಟ್ಟಿ ಎಂಬುದು ಊರ. ಮೈಲಾರಹಟ್ಟಿಗೆ ಬಂದ ನಾಲ್ಕು ಮಂದಿ ಸತ್ಯ ಧರ್ಮರು ತಮ್ಮ ತಂದೆ ಹೇಳಿದ ಮಾತಿನ ಮೇಲೆ ಲಕ್ಷ್ಯವನ್ನು ಇಟ್ಟು ಮಾಡೂರದೊಳಗೆ ಮೈಲಾರಹಟ್ಟಿ ಬಲಕ್ ಮಾಡಿ ಮದನಾರಂಬು ಗೂಳಿ ಬಂದು ಕಾಲಿ ಕೆದರಿ ಢರಿ ಹೊಡೆದ ಸಂದರ್ಭದೊಳಗೆ ನಾಲ್ಕು ಮಂದಿ ಸತ್ಯ ಧರ್ಮರು ತಂದೆ ಹೇಳಿದ್ದು ಜಾಗ ಇದೆ ಅಂತ ಹೇಳಿ ತಿಳ್ಕೊಂಡು ನಮ್ರತದಿಂದ ಹೋಗಿ ಸೂರ್ಯನಾರಾಯಣ ನಮಸ್ಕಾರ ಮಾಡಿ ಆ ಔದು ಸಿದ್ಧ ಬಿಳೇನಿ ಸಿದ್ಧ ನಾಲ್ಕು ಮಂದಿ ಸತ್ಯ ಧರ್ಮರು ಗುರುವಿನ ಹೆಸರು ತೊಗೊಂಡು ಜೈಕಾರ ಹಾಕಿ ಭಂಡಾರ ಸೋರುಣಿಗೆ ಮಾಡಿದ್ರು. ನಾಲ್ಕು ಮಂದಿ ಸತ್ಯ ಧರ್ಮರು ಮೈಲಾರ ಹಟ್ಟಿ ಮುರಿದು ಹೊನ್ನ ಬೆವರಿಗೆ ಅನಿಸ್ಕೊಂಡು, ಹೊನ್ನ ಬೆವರಿಗೆ ಇದ್ರದ್ದು ಗುರುತು ಏನು ಅಂತ ಕೇಳಿದ್ರ, ಮೈಲಾರ ಹಟ್ಟಿ ಮುರಿತು ಹೊನ್ನತಿ ಎದಕ್ಕಂದ್ರು ಅಂತ ಕೇಳಿದ್ರೆ, ಎದಕ್ಕೆ ಕೈ ಹಸ್ತಾರ, ಏನು ಕೈಯಾಗ ಹಿಡಿತಾರ, ಧರ್ಮರ ಕೈಯಾಗ ಹೊನ್ನಾಗಿ ತೋರ್ಲಕತ್ತು. ಮೈಲಾರ ಹಟ್ಟಿ ಗೌಡ್ರು ಬಂದು ನೋಡಿ ಸಿದ್ಧರ ವೈಭವವನ್ನು ನೋಡಿ, ನೀವು ಯಾವ ಊರಿನವರು, ಯಾವ ದೇಶದ ಮಕ್ಕಳು, ಯಾವ ಗೌಡನ ಮಕ್ಕಳು ಅನ್ನತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಮೈಲಾಪುರ ಹಟ್ಟಿ ಗೌಡ್ರು ಬಂದು ಧರ್ಮರಿಗೆ ನಮ್ರತ್ವದಿಂದ ಶರಣ ಮಾಡಿ ಕೇಳಿದ್ರು. ಅವ್ರಿವ್ರಿಗೆ ಒಂದೊಂದು ಥರ ಆ ಭಾಷಣಗಳ ಒಂದು ವಾಕ್ಯದಲ್ಲಿ ನೀವು ಎಲ್ಲಿ ಹೋಗ್ತಕ್ಕದಲ್ರಿ, ನಾವು ನಿಮಗೆ ಬೇಡಿದ್ದನ್ನು ಸಾಯಾರ್ಥವಾಗಿ ಕೊಡ್ತೇವೆ, ಭೂಮಿ ಸೀಮೆಗಳನ್ನು ಕೊಡ್ತೇವೆ, ನಮ್ಮ ಊರು ಬಿಟ್ಟು ಹೋಗ್ಬೇಡ್ರಿ ಅಂತ ಹೇಳಿ ಮೈಲಾರಹಟ್ಟಿ ಗೌಡ್ರವರಿಗೆ ಶರಣಂಗತನಾದರೂ ಧರ್ಮರು ಆ ಗೌಡ್ರ ಮಾತಿಗೆ ಮಾನ್ಯತೆಯನ್ನು ಕೊಟ್ಟು ನಮಗೇನು ಬ್ಯಾಡ್ರಿ, ನಮಗೆ ಪುತ್ರ ಸಂತಾನ ದೊರಕಿದ್ರೆ ಸಾಕು, ನಿಮ್ಮಿಂದ ನಿಮಗೆ ಬೇಕಾದಂಥ ನಮ್ಮ ಸಂಕಟ ಬಂದ್ರೆ ನಿಮ್ಮ ಹೆಮ್ಮೆಯಲ್ಲಿ ಇರ್ತೇವೆ, ನೀವು ಕುತ್ತು ಗೌಡಿಕೆ ಮಾಡಿ ನಾವು ನಿತ್ತು ಗೌಡಿಕೆ ಮಾಡ್ತೇವೆ ಅಂತ ಹೇಳಿ ವಚನ ವಚನೆಯಾದ ಕಾಲಕ್ಕೆ ಯಾವ ನನ್ನ ನಾಲ್ಕು ಮಂದಿ ಸತ್ಯಧರ್ಮರು ಇದೇ ಮೈಲಾರ ಹಟ್ಟಿಯನ್ನು ಮುರಿದು ಹೊನ್ನ ಬೆವರಿಗೆ ಅನಿಸಿಕೊಂಡು ಇಲ್ಲೇ ಕಾಲ ಕಳೆಯುತ್ತಾ ಆ ಧರ್ಮರಲ್ಲಿ ಏನು ಒಂದು ಆಲೋಚನೆ ಬತ್ತು ಅಂತ ಕೇಳಿದ್ರ, ನಾಲ್ಕು ಮಂದಿ ಸತ್ಯ ಧರ್ಮರೊಳಗ ಆಚಾರಗೌಡ ಸೋಮಣ್ಣ ಮುತ್ಯ ಬಹಳ ತ್ರಕ್ಕಜ್ಞಾನಿ ಇದ್ದ. ಎಲ್ಲಾರು ಕೂಡಿ ಒಂದು ಆನಂದಮಯದಲ್ಲಿ ಕೂತ ಸಮಯದೊಳಗೆ ನನ್ನ ಆಚಾರ್ಯಗೌಡ ಸೋಮಣ್ಣ ಮುತ್ಯ ಏನಂದ, ನಾವು ಮಾಡುವುದು ಕಾರ್ಯ ಏನು ಉಳಿತು, ಹಿಂದೆ ಏನು ಮಾಡಿದೆವು, ಇನ್ನು ಮುಂದೆ ಏನು ಮಾಡ್ಬೇಕಾಗ್ಯದ, ನಾವು ಇದರಲ್ಲಿ ನಮ್ಮ ಅಪ್ಪ ಏನು ಪಾಲನೆ ಮಾಡ್ಕೊತ ಬಂದಾನ, ಧರ್ಮ ರಕ್ಷಣೆ ಮಾಡ್ಕೊತ ಬಂದಾನಂದ್ರ ನಾವು ಧರ್ಮ ರಕ್ಷಣೆ ಮಾಡ್ಬೇಕಾಗಿದ್ರೆ ಇಲ್ಲಿ ಏನು ಮಾಡ್ಬೇಕಾಗ್ಯದ ಅನ್ನತಕ್ಕಂಥದ್ದು ನಾಲ್ಕು ಮಂದಿ ಧರ್ಮರ ವಿಚಾರದಲ್ಲಿ ಆಚಾರ್ಯಗೌಡ ಸೋಮಣ್ಣ ಮುತ್ತೆ ಹೇಳ್ದ, ನಾವು ಧರ್ಮ ರಕ್ಷಣೆ ಮಾಡ್ಬೇಕಾಗಿದ್ರೆ ಇಲ್ಲಿ ಈ ಹೊನ್ನ ಬೆವರಿಗೆ ಒಳಗ ಧರ್ಮ ಕಟ್ಟಿ ನಿರ್ಮಾಣ ಮಾಡಬೇಕು. ನಾಲ್ಕು ಮಂದಿ ಸತ್ಯ ಧರ್ಮರು ಸಂಕಲ್ಪ ಮಾಡಿ ನಾಲ್ಕು ಮಂದಿ ಸತ್ಯ ಧರ್ಮರು ಧರ್ಮದ ಕಟ್ಟಿ ಕಟ್ಟಿದ್ರು. ಧರ್ಮದ ಕಟ್ಟಿಯನ್ನು ಕಟ್ಟಿ ನಾಲ್ಕು ಮಂದಿ ಸತ್ಯ ಧರ್ಮರು ಒಳ್ಳೆಯ ವೈಭವದಿಂದ ಶಾಂತಿ ಅದರ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ಹವ್ಯಾಸ ಇಟ್ಟುಕೊಂಡು ಧರ್ಮದ ಕಟ್ಟಿ ಕಟ್ಟಿದ್ರು. ಕಟ್ಟಿ ಕಟ್ಟುದು ಕಟ್ಟಿ ಕೈವಶ ಆಗಲಿಲ್ಲ. ಕೈವಶ ಆಗಲಾರದಕ್ಕೆ ಏನು ಮಾಡಿದ್ರು ಅಂತ ಕೇಳಿದ್ರೆ ಆಚಾರ್ಯಗೌಡ ಸೋಮಣ್ಣ ಮುತ್ತೆ ಹೇಳ್ದ, ಕಟ್ಟಿ ಹಿಂಗೇನು ಸಾಧನೆ ಆಗ್ಲಕ್ಕೆ ಶಕ್ಕಿಲ್ಲ, ಮಾಯಾದ ಗುಡ್ಡಕ್ಕೆ ಹೋಗಿ ನಮ್ಮ ಅಪ್ಪಗೆ ಕೇಳುನು, ಶಿವಪುರ ಮಕಣಾಪುರಕ್ಕೆ ಹೋಗಿ ಗುರುವಿನ ಕೇಳಿ ಗುರುವಿನ ಆಶೀರ್ವಾದ ಪಡ್ಕೊಂಡು ಬಂದ್ರೆ ಕಟ್ಟಿ ಕೈವಶ ಆಗ್ತದೆ ಅಂತ ಹೇಳಿ ನಾಲ್ಕು ಮಂದಿ ಸತ್ಯ ಧರ್ಮರು ಮುಮ್ಮ್ಯಾಟ ಗುಡ್ಡಕ್ಕೆ ಹೋಗಿ ತಂದೆ ಗುರುವಿನ ಸೇವಾ ಭಕ್ತಿ ಮಾಡಿ ಗುರುವಿಗೆ ತಂದೆಗೆ ಆಶೀರ್ವಾದ ಪಡ್ಕೊಂಡು ಗುರುನಾಥ ಹೇಳ್ದ, ಮಾಯಾದ ರೂಪದಲ್ಲಿ ಮಾಯಾದ ವಿಚ್ಛಾದಲ್ಲಿ ನೀವು ಈ ಕಟ್ಟಿ ಮಾಡಿರಪ್ಪ, ಇಲ್ಲಿ ಒಂದು ಏನು ಅಡಕಾಗ್ಯದಂತ ಕೇಳಿದ್ರ ಹೋಮದ ಹೊಗಿ ಹೂವಿನ ಹಂದರ ಬಾಳಿ ಕಂಬ ತರಗ ತೊಳೋಲ ಕಟ್ಟಿ ಒಡ್ಡಿ ವಾಲಗ ಭಂಡಾರ ಸೂರುಣಿಗೆ ಮಾಡಿದ್ರ ಆ ಕಟ್ಟಿ ಶಾಂತಿಗೆ ನಾ ಬರ್ತೀನತ್ತ ಗುರುನಾಥ ಧರ್ಮರಿಗೆ ಆಶೀರ್ವಾದ ಮಾಡಿ ಕಳುವುದ ಕಾಲಕ್ಕೆ ಗುರು ಹೇಳಿದ ಪ್ರಕಾರನೇ ನಾಲ್ಕು ಮಂದಿ ಸತ್ಯ ಧರ್ಮರು ಬಂದು ಹೊನ್ನ ಬೆವರಿಗೊಳಗ ಕಟ್ಟಿಗೆ ಶೃಂಗಾರ ಮಾಡಿ ಒಡ್ಡಿ ವಾಲಗ ಭಂಡಾರ ಸೂರುಣಿಗೆ ಹೂವಿನ ಹಂದ್ರ ತರಗ ತೊಳೋಲ ಸುಣ್ಣ ಕ್ಯಾಮಣ್ಣನ ಜೋರುಗಳನ್ನು ಬಿಟ್ಟು ಕಟ್ಟಿ ಶಾಂತಿಗೆ ಹೋಮದ ಹೊಗೆ ಹಾಕಿದ್ರು. ಹೋಮದ ಹೊಗೆ ಒಳಗೆ ಬಂದು ಗುರುನಾಥ ಸೋಮಲಿಂಗ ಆ ನಾಲ್ಕು ಮಂದಿ ಧರ್ಮರಿಗೆ ಆಶೀರ್ವಾದ ಮಾಡಿ ಕಟ್ಟಿ ಧರ್ಮರಿಗೆ ಉಪದೇಶ ಮಾಡ್ದ. ಅವಾಗ ಆಕಾಶವಾಣಿದಿಂದ ನಾಲ್ಕು ಮಂದಿ ಧರ್ಮರು ಧರ್ಮದ ಕಟ್ಟಿ ಮೇಲೆ ಕೂತಳಗ ಆಕಾಶವಾಣಿ ಆಯ್ತು. ಏನಾಯ್ತು ಅಂತ ಕೇಳಿದ್ರ, ಅರಕೇರಿ ಅರಮನಿ ಬೆವ್ರಿಗೆ ಗುರುಮನಿ ಮಾಯ ಮಕಣಾಪುರ ಶಿವಸ್ಥನ ಗದ್ದಿಗೆ ಎಂಬಂತೆ ಗುರುವಿನ ಆಕಾಶವಾಣಿ ಆಯಿತು. ನಾಲ್ಕು ಮಂದಿ ಸತ್ಯ ಧರ್ಮರಿಗೆ ಅಂದಿನ ಹಿಡಿದು ಇಲ್ಲಿ ತನಕ ಯಾವಾಗ ಕಟ್ಟಿ ಶಾಂತಿಗೆ ಬಂದು ಗುರುನಾಥ ಆಶೀರ್ವಾದ ಮಾಡಿ ಆ ಗುರುವಿನ ಕೃಪೆದಿಂದ ಈಗ ಯಾಕೆ ಬೆವ್ರಿಗಿನ ಗುರುಮನಿ ಆಗ್ಬೇಕಾಯ್ತು ಅಂತ ಕೇಳಿದ್ರೆ, ಗುರುವಿನ ವಾಣಿ ಗುರುವಿನ ವಾಕ್ಯದಿಂದ ಧರ್ಮ ಪಾಲನೆ ಮಾಡ್ತಾರ, ಧರ್ಮ ರಕ್ಷಣಿಕರದಾರ, ಇಲ್ಲಿ ಧರ್ಮನಂಥದ್ದು ಐತಿ ಅಂತ ಹೇಳಿ ತಿಳ್ಕೊಂಡು ಗುರು
ಧರ್ಮ ಪಂಥ
ಸಾಯಿ
ತನ್ನ ಮನಸ್ಸಿನಲ್ಲಿ ಸಂಕಲ್ಪನ ಇಟ್ಟುಕೊಂಡು ನಾಲ್ಕು ಮಂದಿ ಧರ್ಮರಿಗೆ ಆಶೀರ್ವಾದ ಮಾಡಿ ಹೋದಂಥ ಒಂದು ಪುಣ್ಯ ಜಾಗದಲ್ಲಿ ಆ ವಶಿಷ್ಠ ಬಹಳ ಚತುರದಿಂದ ಗುರುನಾಥ ನಾಲ್ಕು ಮಂದಿ ಸತ್ಯ ಧರ್ಮರಿಗೆ ಆಶೀರ್ವಾದವನ್ನು ಮಾಡಿ ಇಲ್ಲಿ ಬೆವ್ರಿಗೆ ಗುರುಮನೆ ಅನ್ನತಕ್ಕಂಥ ನಮ್ಮ ಗುರುನಾಥ ಸೋಮಲಿಂಗನ ಆಶೀರ್ವಾದದಿಂದ ನಾಲ್ಕು ಮಂದಿ ಸತ್ಯ ಧರ್ಮರು ಇದನ್ನು ಪಾಲನೆ ಮಾಡ್ಕೋತು ಅಲ್ಲಿ ಹಿಡಿದು ಇಲ್ಲಿ ತನ್ನ ಸಿದ್ದೊಟ್ಟಿಗೆ ಹಿಂಗೆ ಸಾಗಿ ಬತ್ತು. ಮುಂದ ನಾಲ್ಕು ಮಂದಿ ಸತ್ಯ ಧರ್ಮರು ಇದೇ ನಮ್ಮ ಹೊನ್ನ ಬೆವ್ರಿಗೆ ಒಳಗ ಮುಂದೆ ಅವ್ರದ ಪ್ರಪಂಚ ಸಾಕೋತು ಸಾಕೋತು ಮುಂದ ನಾಲ್ಕು ಮಂದಿ ಸತ್ಯ ಧರ್ಮರು ಹೊಟ್ಟಿಲಿ 21 ಮಂದಿ ಧರ್ಮರು ಹುಟ್ಟಿ ಬಂದರು. 21 ಮಂದಿ ಧರ್ಮರು ಪ್ರಥಮದಲ್ಲಿ ಯಾರು ಅಂತ ಕೇಳಿದ್ರ ಯಾವ ನನ್ನ ಔದು ಸಿದ್ಧನ ಹಿರಿ ಮಗನಾದಂಥ ಯಾರು ಅಂತ ಕೇಳಿದ್ರ ಯಾವ ಸಾಲದೊಡ್ಡಿ ಶಾಂತ ಸಿದ್ಧ, ಅತನಿ ಮಳಗಾಲ ಸಿದ್ಧ, ಬಡಚಿ ನಾಗಪ್ಪುಡಿಯ, ಮರದ ಹೋಗ್ಯಪ್ಪುಡಿಯ, ಕೆಂಚ ಸೋಮಯ್ಯ ದೇವರ. ಇವರು ನಾಲ್ಕು ಮಂದಿ ಐದು ಮಂದಿ ಸತ್ಯ ಧರ್ಮರು 21 ಮಂದಿ ಒಳಗ ಔದು ಸಿದ್ಧನ ಮಕ್ಕಳು, ತಾಯಿ ಮಲ್ಲುಬಾಯಿ ಮಕ್ಕಳು, ಮುತ್ತೆ ಅಮೋಘ ಸಿದ್ಧನ ಮೊಮ್ಮಕ್ಕಳು, ಆ ಪದ್ಮಾವತಿ ಮೊಮ್ಮಕ್ಕಳು.
ತಾಯಿ ಮಗಳು ಬರಿ
ಇನ್ನ ಮರತ್ಸಲ ಮಗನಾದಂಥ ಯಾವ ನನ್ನ ಬುದ್ಧುಳು ಬಿಳೇನಿ ಸಿದ್ಧನ ಹೊಟ್ಟಿಲಿ ಯಾರು ಜನಿಸಿ ಬಂದ್ರು ಐದು ಮಂದಿ ಮಕ್ಕಳು ಅಂತ ಕೇಳಿದ್ರ ಶಂಭೋ ಮಾದೇವ ಸರಗೈಲ ಇಂದಾಪುರ ಬಳ್ಳೋಗಿ ಸಿದ್ಧ, ಹೊನ್ನ ಮೋಳ್ಯಾದ ಹೋಗಿ ಸಿದ್ಧ, ಉಗ್ಗರಿಗೆರಿ ಪದಮೋಗಿ ಪಂಚಿ ಪೂಜಾ ಆದಗೌಡ ಅಚ್ಚೆಗಾಯಿ ಶಿಲಿ ಸಿದ್ಧ. ಇವರು ಐದು ಮಂದಿ ಬಿಳೇನಿ ಸಿದ್ಧನ ಮಕ್ಕಳು, ತಾಯಿ ಕೊಂತಾದೇವಿ ಮಕ್ಕಳು, ಮುತ್ಯ ಅಮೋಘ ಸಿದ್ಧನ ಮೊಮ್ಮಕ್ಕಳು, ಆಯಿ ಪದ್ಮಾವತಿ ಮೊಮ್ಮಕ್ಕಳು.
ಮಕ್ಕಳು, ತಾಯಿ ಕೊಂತೆ
ಮುಂದಿನ ಮೂರನೇದ ಮಗ ಸೋಮಾಣ ಮುತ್ಯನ ಮಕ್ಕಳು ಯಾರು ಅಂತ ಕೇಳಿದ್ರ ಹಿರಿ ಮಲ್ಲಪುಡಿಯ, ಚಿಕ್ಕ ಮಲ್ಲಪುಡಿಯ, ತಿಕ್ಕುಳಿ ಮುತ್ತಾಪುಡಿಯ, ಹತ್ತೂರು ಆಗಣ ಮುತ್ಯ, ಹಳ್ಳದ ಸನ್ಯಾಸಿ ಬೆಳ್ಳುಂಡಿ ಮಲಕಾರ ಸಿದ್ಧ. ಇವರು ಸೋಮಾಣ ಮುತ್ಯನ ಮಕ್ಕಳು, ಸೋಮಬಾಯಿ ಮಕ್ಕಳು, ಮುತ್ಯ ಅಮೋಘ ಸಿದ್ಧನ ಮೊಮ್ಮಕ್ಕಳು, ತಾಯಿ ಪದ್ಮಾವತಿ ಮೊಮ್ಮಕ್ಕಳು.
ಮೊಮ್ಮಕ್ಕಳು.
ಇನ್ನು ಕಡಿವುಟ್ಟ ಧರ್ಮ ಕಣ್ಣು ಮುತ್ಯನ ಮಕ್ಕಳು ಏಸು ಮಂದಿ ಅಂತ ಕೇಳಿದ್ರ 6 ಮಂದಿ. ಇವ್ರು ಯಾರು ಅಂತ ಕೇಳಿದ್ರ ಕೌಲುಗುಡ್ಡ ಕರಿಯೋಗ ಸಿದ್ಧ, ಗೆದ್ದನಕೆರೆ ಮಲಕಾರ ಸಿದ್ಧ, ಕುಚನೂರು ಕೆಂಚ ಮಾದಣ್ಣ, ಇನ್ನೊಂದು ಈರ್ ಮಾದಣ್ಣ, ಜೋತ್ ಲಕ್ಕಾಪುಡಿ, ಅರಿಕೇರಿ ಬರಮುಡಿಯ. ಇವರು 6 ಮಂದಿ. ಒಬ್ಬಕ್ಕಿ ಹೆಣ್ಮಗಳು ಗುಬ್ಬೆವ್ವ.
ಆರು ಮಂದಿ ಮಕ್ಕಳು. ಇವ್ರು ಯಾರು ಅಂತ ಕೇಳಿದ್ರೆ ನನ್ನ ಕಡಿಗುಟ್ಟ ಕಣ್ಣು ಮುತ್ಯನ ಮಕ್ಕಳು, ತಾಯಿ ಕನ್ನಾದೇವಿ ಮಕ್ಕಳು, ಮುತ್ಯ ಅಮೋಘ ಸಿದ್ಧನ ಮೊಮ್ಮಕ್ಕಳು, ತಾಯಿ ಪದ್ಮಾದೇವಿ ಮೊಮ್ಮಕ್ಕಳು. ಹಿಂಗ ಯಾವ ನನ್ನ ಅಮೋಘ ಸಿದ್ಧನ ಸಂತತಿಯಲ್ಲಿ ಇದೇ ನಮ್ಮ ಪುಣ್ಯಕ್ಷೇತ್ರ ಆದಂಥ ಹೊನ್ನ ಬೆವರಿಗೆಯಲ್ಲಿ ಈ ಧರ್ಮರ ಜನನ ಎಲ್ಲಿ ಆಯಿತು ಅಂತ ಕೇಳಿದ್ರೆ ಇದೇ ನಮ್ಮ ಹೊನ್ನ ಬೆವರಿಗೆಯಲ್ಲಿ 21 ಮಂದಿ ಧರ್ಮರ ಜನನ ಆದದ್ದು ವಾಸ್ತಕತಿ ಸ್ಥಳ ಯಾವುದು? ಧರ್ಮರು 21 ಮಂದಿ ಧರ್ಮರು ಹುಟ್ಟುದ್ದು ಸ್ಥಳ ಯಾವುದು ಅಂತ ಕೇಳಿದ್ರೆ ಇದೇ ನಮ್ಮ ಹೊನ್ನ ಬೆವರಿಗೆಯಲ್ಲಿ ಧರ್ಮರ ಜನನ ಆಯಿತು. ನಾಲ್ಕು ಮಂದಿ ಸತ್ಯ ಧರ್ಮರ ಜನನ ಎಲ್ಲಿ ಆಯಿತು? ಅರಕೇರಿ ಗ್ರಾಮದಲ್ಲಿ ಆಯಿತು. ಅರಕೇರಿ ಗ್ರಾಮದಲ್ಲಿ ನಾಲ್ಕು ಮಂದಿ ಧರ್ಮರ ಜನನ ಆಯಿತು. 21 ಮಂದಿ ಧರ್ಮರ ಜನನ ಎಲ್ಲಿ ಆಯಿತು ಅಂತ ಕೇಳಿದ್ರೆ ಇದೇ ನಮ್ಮ ಹೊನ್ನ ಬೆವರಿಗೆಯಲ್ಲಿ ಆಯಿತು. ಇದೇ ನಮ್ಮ ಹೊನ್ನ ಬೆವರಿಗೆಯಲ್ಲಿ ನಾಲ್ಕು ಮಂದಿ ಹೊಟ್ಟಿಲಿ 21 ಮಂದಿ ಧರ್ಮರನ್ನು ಹುಟ್ಟಿ, ಆ ಹುಟ್ಟಿದ ಮಕ್ಕಳಿಗೆ ಯಾವ ನನ್ನ ತಾಯಿದ್ಯಾರು ಯಾರು ಅಂತ ಕೇಳಿದ್ರೆ ಕೊಂತ ಮಲ್ಲುಬಾಯಿ, ಕೊಂತುಬಾಯಿ, ಸೋಂಬಾಯಿ, ಕನುಬಾಯಿ, ನಾಲ್ಕು ಮಂದಿ ಧರ್ಮರ ಪತ್ನಿಯರಾದಂಥವ್ರು, ಸತಿಯರಾದಂಥವ್ರು. 21 ಮಂದಿ ಮಕ್ಕಳಿಯನ್ನು ಬಹಳ ಅತಿ ಪ್ರೇಮದಿಂದ ಉಣಿಸಿ ತಿನಿಸಿ ಜ್ವಾಕಿ ಜತ್ತನ ಅವರ ಎರಿಕಿ ಹಿಕ್ಕಿ ಮಾಡಿ ಬಹಳ ಪ್ರೇಮತ್ವದಿಂದ ನಾಲ್ಕು ಮಂದಿ ಸತ್ಯ ಧರ್ಮರ ಮಕ್ಕಳು ಅಂದ್ರ ಒಂದು ಬಲಾಢ್ಯ ಒಂದು ಭಕ್ತಿ ವಿಷಯದಲ್ಲಿ ಒಂದೊಂದು ಕಾಯಕದಲ್ಲಿ ತೊಡಕಿದ್ರು. ಅಂಥ ಸಂದರ್ಭದೊಳಗೆ ಒಂದಾನ ಒಂದು ದಿವಸ ಏನಾಗಿತ್ತು ಅಂತ ಕೇಳಿದ್ರೆ ಬಾಲ್ಯದಲ್ಲಿ ನಮ್ಮ 21 ಮಂದಿ ಧರ್ಮರು ಏನು ಮಾಡ್ತಿದ್ರು ಅಂತ ಕೇಳಿದ್ರೆ ಉಂಡು ತಿಂದು ತಮ್ಮ ಆಟಿನಲ್ಲಿ ಒಂದ ಮಗ್ಗನಾಗಿ ಏನು ಮಾಡಿದ್ರು ಅಂತ ಕೇಳಿದ್ರೆ 21 ಮಂದಿ ಧರ್ಮರು ಎಲ್ಲಾರು ಕೂಡಿ ಆಟ ಆಡ್ತಿದ್ರು.
ಮಗ್ಗನಾಗಿ.
ಎಲ್ಲಿ? ಬ್ಯಾಲದ ಮರದಲ್ಲಿ. ಬ್ಯಾಲದ ಮರದಲ್ಲಿ ಆಟ ಆಡುವ ಸಂದರ್ಭದಲ್ಲಿ ಯಾವ ನನ್ನ ವೀರಮಲಕಾರ ಸಿದ್ಧ ಅತಿ ಬಾಲ್ಯ ವಯಸ್ಸದಲ್ಲಿದ್ದ. ಎಲ್ಲಾ ಸಿದ್ಧರು ಕೂಡಿ ಏನು ಮಾಡಿದ್ರು ಅಂತ ಕೇಳಿದ್ರ ಮಲಕಾರ ಸಿದ್ಧಗ ಬ್ಯಾಲದ ಮರದಾಗನ್ನು ಏರಿಸಿ ಯಾವ ನನ್ನ ಬಿಳೇನಿ ಸಿದ್ಧನ ಮಗನಾದಂಥ ಮರ್ಚಲ ಮಗನಾದಂಥ ಬಳ್ಳೂಗ ಸಿದ್ಧ ಸ್ವಲ್ಪ ಮಲಕಾರ ಸಿದ್ಧನಿಗೆ ತ್ರಾಸ ಕೊಟ್ಟನಂತ. ಅಂಥ ಸಂದರ್ಭದೊಳಗ ಮಲಕಾರ ಸಿದ್ಧ ಗಿಡದ ಮ್ಯಾಗಿಂದೆ ನಿಂತು ತೆಳಗ ಧರಣಿಗೆ ಜಿಗದು ಹೋಗಿ ಅಪ್ಪನ ಬಳಿ ಧರ್ಮ ಕಟ್ಟಿ ಮ್ಯಾಗ ಬಿಳೇನಿ ಸಿದ್ಧ, ಔದು ಸಿದ್ಧ, ಸೋಮಣ್ಣ ಮುತ್ಯ, ಕಣ್ಣು ಮುತ್ಯ ನಾಲ್ಕು ಮಂದಿ ಅಪ್ಪಗಳು ಕೂತಿದ್ರು. ಮಲಕಾರ ಸಿದ್ಧ ಆ ಬ್ಯಾಲದ ಮರದಾಗ ಕಾಡುದ್ದು ತ್ರಾಸ ಹೋಗಿ ಅಪ್ಪ ಬಿಳೇನಿ ಸಿದ್ಧಗೆ ಹೇಳ್ದ. ಅವಾಗ ಬಿಳೇನಿ ಸಿದ್ಧ, ಎಲ್ಲೋ ಘಾತಕರ, ನನ್ನ ಮಗನಿಗೆ ಸಣ್ಣ ಬಾಲ್ಯ ವಯದಲ್ಲಿ ಇಂಥ ಕಾಟ ಕೊಟ್ಟಿರಿ ಅಂತ ಹೇಳಿ ಯಾವ ನನ್ನ ಸಾವಿರಾಳಿನ ಸರದಾರ ಭೂತಾಳ ಸಿದ್ಧನಕ್ಕ ಹಚ್ಚಿ 21 ಮಂದಿ ಧರ್ಮರನನ್ನು ಧರ್ಮದ ಕಟ್ಟಿಗೆ ಕರೆಸಿ ಆ ತಕ್ಕ ಶಿಕ್ಷೆ ಯಾರಿಗೆ ಕೊಟ್ಟ ಬಿಳೇನಿ ಸಿದ್ಧ ಅಂತ ಕೇಳಿದ್ರೆ ತನ್ನ ಹೊಟ್ಟಿಲಿ ಹುಟ್ಟುದ ಮಗನಿಗೆ ಮರ್ಚಲ ಮಗ ಬಳ್ಳೋಗ ಸಿದ್ಧನಿಗೆ ತ್ರಾಸು ಕೊಟ್ಟ.
ನೀ ಇಂಥ ನನ್ನ ನಾಲ್ಕು ಮಂದಿ ಧರ್ಮರಿಗೆ, ನಾಲ್ಕು ಮಂದಿ ನೆಗೆಣಿ ಮಕ್ಕಳಿಗೆ ಪ್ರೇಮದ ಮಗ, ಮೋಹದ ಮುದ್ದ, ಇಂಥ ಒಂದು ನನ್ನ ಮಗನಿಗೆ ನೀ ತ್ರಾಸ ಕೊಟ್ಟಿದೆ ಅಂದ್ರೆ ನೀ ನನ್ನ ಮುಂದೆ ನಿಲ್ಲತಕ್ಕದಲ್ಲ, ನನಗೆ ಮುಖ ತೋರಿಸಬೇಡ. ಈಗಿಂದ ಈಗ ಉಟ್ಟ ಅರ್ಬಿ ಕಳೆದಿಟ್ಟು ನೀ ಪಶ್ಚಿಮ ದಿಕ್ಕಿಗೆ ಮುಖದ ಕಡೆ ಹೋಗತ್ ಹೇಳಿ ಬಿಳಿನಿ ಸಿದ್ಧ ಮಲಕಾರ ಸಿದ್ಧನ ಸಲುವಾಗಿ ತನ್ನ ಹಡದ ಮಗನಿಗೆ ಬಳ್ಳೋಗು ಸಿದ್ಧಗ ಉಟ್ಟ ಅರ್ಬಿ ಕಳಿಸಿ ಹಚ್ಚುಗುಟ್ಟಿ ಬಿಟ್ಟ. ಬಳ್ಳೋಗು ಸಿದ್ಧ ತಾಯಿ ನೆಳ ಕೊಂತಾದೇವಿಗೆ ನಮಸ್ಕಾರ ಮಾಡಿ ಹೋಗ್ಬೇಕಂತ ಹೇಳಿ ಕೊಂತಾದೇವಿಗೆ ಭೇಟಿ ಕೊಟ್ಟು ತಾಯಿಗೆ ಶರಣ ಮಾಡಿ, ತಾಯಿ ನಂದು ನಿಂದು ಋಣ ಕಡಿತು, ನಾ ಎನ್ನ ನನ್ನ ಮುಖಾದ ಕಡೆ ಹೋಗೋ ಸಮಸ್ಯೆ ಬತ್ತು ಅಂತ ಹೇಳಿ ತಾಯಿ ಕೊರಳಿಗೆ ಬಿದ್ದು ಬಹಳ ಕಠೋರ ದುಃಖವನ್ನು ತೆಗೆದ ತಾಯಿ ಮುಂದೆ ಆಲೋಚನೆ ಮಾಡಿ ಅತ್ತು ಕರೆದು ಆ ತಾಯಿ ನೆಳ ಕೊಂತಾದೇವಿ ಮಗನಿಗೆ ತನ್ನ ಮುತ್ತಿನ ಸೆರಗಿನಿಂದ ಮುಖವನ್ನು ಒರೆಸಿ, ಆಗಲಪ್ಪ ಹೋದಲ್ಲಿ ನಿನಗೆ ಜಯ ಆಗಲಿ ಅಂತ ಹೇಳಿ ಕೊಂತಾದೇವಿನ ಮಗನ ಕಳಿಸಿಕೊಟ್ಲು. ಬಳ್ಳೋಗು ಸಿದ್ಧನ ಎಲ್ಲಿಗೆ ಬತ್ತು ಪವಾಡ ಅಂತ ಕೇಳಿದ್ರ, ಶಿಗಣಾಪುರ ಗ್ರಾಮಕ್ಕೆ ಹೋದ. ಶಿಗಣಾಪುರ ಗ್ರಾಮದಲ್ಲಿ ಹೋಗಿ ಬಳ್ಳೋಗು ಸಿದ್ಧ ತನ್ನ ಮಹಾದೇವನ ಸೇವಾದಲ್ಲಿ ತೊಡಕಿ ಬಿಟ್ಟ. ಕೆಟ್ಟ ಬ್ಯಾಸಿಗೆ ಬಿಸಿಲ ತನ್ನ ಬರಗಾಲಿಲೆ ಪಾದಯಾತ್ರೆದಲ್ಲಿ ಎಲ್ಲಿಗೆ ಹೋದ? ಶಿಗಣಾಪುರಕ್ಕೆ ಹೋಗಿ ಶಿಗಣಾಪುರ ಮಹಾದೇವನ ದರ್ಶನ ಆಯಿತು. ಆ ಮಹಾದೇವಂದ, ಯಪ್ಪ ಬಂದು ಠೀಕ್ ಆಯ್ತಪ್ಪ, ಬಹಳ ಸಂತೋಷ ಆಯ್ತಂತ ಹೇಳಿ ಮಗನಿಗೆ ಸ್ವಲ್ಪ ಅಪರೂಪದಿಂದ ಕರ್ಕೊಂಡು ಆ ಬಳ್ಳೋಗು ಸಿದ್ಧನ ಸೇವಾ ಏಸೋ ಕಾಲ ದಿವಸ, ಮಹಾದೇವನ ಸೇವಾ ಬಳ್ಳೋಗು ಸಿದ್ಧ ಏಸೋ ಕಾಲ ದಿವಸ ಅಲ್ಲಿ ಸೇವಾದಲ್ಲಿ ಕಾಲ ಕಳೆದ. ಆ ಬಳ್ಳೋಗು ಸಿದ್ಧ ಅವನಿಗೆ ವರಕರಣೆ ಆಗಿ ಸೇವಾಕ ಒಲತು. ಆ ಸೇವಾಕ ಆಶೀರ್ವಾದ ಕೊಟ್ಟ ಯಾರು? ಶಿಗಣಾಪುರ ಮಹಾದೇವ, ನಿನಗೆ ವರ್ಷಿಗೊಮ್ಮೆ ಮುಂಡಾಸ ಆಯಾರ ಅಂತ ಹೇಳಿ ಆ ಬಳ್ಳೋಗು ಸಿದ್ಧಗ ಇನ್ನೂ ಆದರೂ ಅವನ ದುಡುಕಿದಿಂದ ಅವನ ಭಕ್ತಿದಿಂದ ಬಳ್ಳೋಗು ಸಿದ್ಧಗೆ ಶಿಗಣಾಪುರ ಮಹಾದೇವನದಿಂದ ಕೈಲಾಸದಿಂದ ಹಗಲು ಬಾರಕ್ಕ ಮುಂಡಾಸ ಆಗ್ತದ. ಇದು ಬಳ್ಳೋಗು ಸಿದ್ಧನ ಚರಿತ್ರೆ ಹಿಂಗ ಬತ್ತು.